ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ರೆ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಬಂದಿದ್ರೆ, ಅದಕ್ಕಿಂತ ಹೆಚ್ಚಾಗಿ ನನ್ನ ಮಕ್ಕಳು ನೋಡಿದ್ರೆ ಒಂಥರ ಏನೋ ಒಂಥರ ಹುಮ್ಮಸ್ಸು, ಜಾತ್ರೆ ಮಾಡಿದ್ವಿ ಏನೋ ಅನ್ನೋ ಒಂದು ಹುಮ್ಮಸ್ಸಿನಿಂದ ಇದ್ದೀವಿ. ನಾನು parents ಇಂದ ಆಯ್ಕೆ ಆಗಿರುವಂತ ಒಂದು ಅಧ್ಯಕ್ಷರು, ನಮ್ಮ SDMC ಉಪಾಧ್ಯಕ್ಷರು ಮತ್ತು ನಮ್ಮ ಸದಸ್ಯರು. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡಿಬೇಕಪ್ಪ ಅಂತಂದ್ರೆ ಮುಖ್ಯಸ್ಥರು ಕಾರಣ ಇರ್ತಾರೆ. ಯಾವುದೇ ಒಂದು ಮನೆಯಲ್ಲಿ ಒಂದು ಏನೇ ಒಂದು ಕಾರ್ಯಕ್ರಮಗಳು ಚೆನ್ನಾಗಿ ಆಗ್ಬೇಕಾದ್ರೆ ಮುಖ್ಯಸ್ಥರು ನಮ್ಮ HM Satish Kumar sir ಆಗಿರ್ಬೋದು, ಮತ್ತೆ ನಮ್ಮ ಸಂಗೀತ ಮೇಡಮ್ ಆಗಿರ್ಬೋದು. ಅದಕ್ಕಿಂತ ಹೆಚ್ಚಾಗಿ ಸುಬ್ಲಕ್ಷ್ಮಿ ಮೇಡಮ್ ಅವರು ಇವ್ರು ಬಂತವಿಂದ ನಮ್ಮ ಒಂದು ಆಕ್ಟಿವಿಟಿ, ನಮ್ಮ ಶಾಲೆ ಮಕ್ಕಳುಗಳು ಆಕರ್ಷಣೆ ಹೇಗಿದೆಯಪ್ಪ ಅಂದ್ರೆ ಒಂಥರ ಏನೋ ಫಿಲಮ್ ಒಂದು ಡೈರೆಕ್ಟರ್ ಏನು ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಡೈರೆಕ್ಷನ್ ಮಾಡಿ ಆ ಮಕ್ಕಳುಗಳನ್ನ ಹುರಿದುಂಬಿಸಿ ಒಂದು 3 ದಿವಸ 4 ದಿವಸದಿಂದ ಮಕ್ಳು ಟ್ರೈನಿಂಗ್ ಕೊಟ್ಟು ಇಷ್ಟೆಲ್ಲ ಮಾಡ್ತಾರೆ ಅಂದ್ರೆ ನಮ್ಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಪ್ರೈವೇಟ್ ಶಾಲೆಯಲ್ಲಿ ಈ ರೀತಿ ಮಾತ್ರ ಇಲ್ಲ. ಯಾಕೆ ನಾವ್ ಇವತ್ತು ಬರೀ ಇಂಗ್ಲೀಷೇ ಕಲ್ತ್ಕೊಂಡು ಇಂಗ್ಲೀಷೇ ಮಾತಾಡಿ ನಾವು ಇಂಗ್ಲೀಷಲ್ಲಿ ಇರ್ತೀವಿ ಅಂತ ಸಾಧ್ಯ ಇಲ್ಲ. ಯಾಕೆ ನಾವು karnataka ದಲ್ಲಿ ಇದೀವಿ, karnataka ದಲ್ಲಿ ಇದ್ಮೇಲೆ ನಾವು kannada ಪ್ರತಿಯೊಬ್ರು ಪಕ್ಕ ಕಲೀಲೇಬೇಕು. ಇವತ್ತು ನನ್ನ ಅಕ್ಕಪಕ್ಕ ಮನೆ ಇದ್ದಾವೆ, ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇದ್ದಾವೆ, ಅದ್ ಕಡೆ kannada ಮಾತಾಡಕ್ ಬರಲ್ಲ. ನಾವು ಅಪ್ಪ ಅಮ್ಮದಿರು ಮಕ್ಕಳು kannada ಹೇಳ್ಕೊಡೋ ಕೇಳೋಂತ ಪರಿಸ್ಥಿತಿ ಇಲ್ಲ. ಮತ್ತೆ ನಮ್ ಸರ್ಕಾರಿ ಶಾಲೆಯಲ್ಲಿ parents ಬಂದ್ರೆ ನಾನೇ ಅಲ್ಲಿ ನಾನ್ parents, ನನ್ನ ಮಕ್ಕಳು ಇಲ್ಲೇ ಓದ್ತಾ ಇದಾರೆ. ನಾವು ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರು, ಪ್ಲಸ್ ಇಲ್ಲಿ SDMC ಅಧ್ಯಕ್ಷರು, ಆಯ್ತಾ. ನನ್ ಮಕ್ಕಳು ಬಂದ್ರೆ ನಾವು teachers ಏನ್ ಮಾತಾಡ್ತಿದ್ರಪ್ಪ ಪಟ್ ಅಂತ ಮಾತಾಡ್ತಾರೆ. ಬಟ್ ನೀವು ಪ್ರೈವೇಟ್ ಶಾಲೆಗೆ ಹೋದ್ರೆ ಅದಕ್ಕೊಂದು ಅಪಾಯಿಂಟ್ಮೆಂಟ್ ತಗೊಂಡು ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಿ ಮಕ್ಕಳು ನಮ್ಮ ಮಕ್ಕಳು ಏನೋ ಒಂದ್ ಕಷ್ಟ ಸುಖ ಮಾತಾಡ್ಸ್ಬೇಕಪ್ಪ ಅಂತಂದ್ರೆ ನಾವು ಅವ್ರ ಹತ್ರ ಕೈ ಕೈ ಮುಗಿದು ಕೈ ಕಟ್ಟಿ ನಿಂತ್ಕೋಬೇಕು ಅಂತ ಕಾಲ ಆಗಿದೆ ಈಗ.
ಖಂಡಿತ school ಅನ್ನ
ಅದರಿಂದ ಪೋಷಕರು, ನನ್ನ ಎಲ್ಲಾ ಪೋಷಕರಲ್ಲೂ ಅಷ್ಟೇ, ನನ್ನ government ಆಫೀಸಲ್ಲಿ ಮಕ್ಕಳು ಎಲ್ಲ ಒಂದು ಶಿಕ್ಷಣ ಇಲಾಖೆಯಲ್ಲಿ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಯಾರ್ಯಾರು ಇದ್ದಾರೆ, ಯಾರ್ಯಾರು ಉನ್ನತ ಮಟ್ಟದಲ್ಲಿ ಇದ್ದಾರೆ, ಅವರೆಲ್ಲ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಅವ್ರಿಗೆಲ್ಲ ಸರ್ಕಾರಿ ಶಾಲೆಯಲ್ಲಿ ಸೇರಿಸಿ ಅಂತ ಹೇಳಿ. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಈ ಒಂದು SLC exam ನೋಡಿದಾಗ ಸರ್ಕಾರಿ ಶಾಲೆಯಲ್ಲಿ ಬಂದಿದ್ದು ಯಾರು ಪ್ರಥಮ ಮಹಿಳೆ, ಆ ಹುಡುಗಿ ಕೊಪ್ಪಳದ ಹುಡುಗಿ, ಆ ಹುಡುಗಿ ಹೆಸರೇನು ಅಂತ ಹೇಳಿ ಬಾಗಲಕೋಟೆಯಿಂದ ಬಂದಿದ್ದಾರೆ. ಯಾರು ಬಂದ್ರು? ಪ್ರೈವೇಟ್ ಶಾಲೆಯಿಂದ ಬಂದ್ರ, ಸರ್ಕಾರಿ ಶಾಲೆಯಿಂದ ಬಂದ್ರ? ನಮ್ಮ ಮಾಸ್ಟರ್ ಹೇಳ್ದಂಗೆ ಸರ್ಕಾರಿ ಶಾಲೆ ಮಕ್ಕಳು ಯಾವ ನೀರಲ್ಲೇ ಬಿಡಿ, ಎಲ್ಲೇ ಬಿಡಿ, ಎಂತ ಜಾಗದಲ್ಲಿ ಬಿಟ್ರೆ ಎದ್ದು ಬರ್ತಾರೆ. ಬಟ್ ಪ್ರೈವೇಟ್ ಶಾಲೆಯಲ್ಲಿ ಸರ್ಕಾರಿ ಶಾಲೆ ಬಿಟ್ಟು ಪ್ರೈವೇಟ್ ಶಾಲೆ ಇಂಗ್ಲಿಷ್ ಮೀಡಿಯಂ ಓದಿರ್ತಾರಲ್ಲ, ಬರೀ ಒಂದು ನಾಯಿಗಳು ಬಂದ್ರು ನಾಯಿ ಬಂದ್ರೆ ಅವ್ರ ಎದುರ್ಕಡೆ "Mummy, dog is coming, mummy, dog is coming, mummy" ಅಂತೇಳಿ ಸ್ಕೂಲ್ಗೆ ಹೋಗೋದಿಲ್ಲ. ಅದೇ ನಮ್ಮ ಮಕ್ಕಳುಗಳು ಹುಲಿನೇ ಬರ್ಲಿ, ಹುಲಿನೇ ಎದುರಿಸುವಂತ ಧೈರ್ಯ ಬಂದಿದೆ. ಮತ್ತೆ ನಮ್ ಸರ್ಕಾರಿ ಶಾಲೆ ಯಾವ್ದು ಸವಲತ್ತು ಇಲ್ಲ ಅನ್ನಂಗಿಲ್ಲ. ಉಚಿತ ಬಟ್ಟೆ ಇದೆ, ಉಚಿತ ಶ್ರಮ ಮೊಟ್ಟೆ ಇದೆ, ಬಿಸಿ ಊಟ ಇದೆ. ಮಕ್ಕಳಿಗೆ ಬಿಸಿ ಊಟ ಕೊಡ್ತಾ ಇದ್ರೆ, ಮೊಟ್ಟೆ ಕೊಡ್ತಾ, ಸರ್ಕಾರದಿಂದ ಎಲ್ಲಾ ತರದ ಅನುದಾನಗಳನ್ನು ಕೊಡ್ತಾ ಇದ್ರೆ.